ಮನುವಾದಿ ಮನಸ್ಥಿತಿ ಹೊಂದಿರತಕ್ಕಂಥ ಜನ ಏನು ಮೂವತ್ ಮುನ್ನೂರ ಮೂವತ್ತ್ ಮೂರು ಕೋಟಿ ಅಂದಾಜಿದೆ, ಮುನ್ನೂರ ಮೂವತ್ತು ಕೋಟಿ ದೇವರುಗಳನ್ನ ನಾವು ಸೃಷ್ಟಿ ಮಾಡಿದ್ದಾರೆ. ಈ ಮುನ್ನೂರ ಮೂವತ್ತು ಕೋಟಿ ದೇವರುಗಳನ್ನ ನೂಕಾಚೆ ದೂರ, ಅವರನ್ನೆಲ್ಲ ದೂರ ಸರಿಸಿ ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಮ್ಮ ಮನೆ ಮನೆಗಳಲ್ಲಿ ಅಷ್ಟೇ ಅಲ್ಲ, ನಮ್ಮ ಮನ ಮನಗಳಲ್ಲೂ ರಕ್ತದ ಕಣ ಕಣಗಳಲ್ಲೂ ಕೂಡ ನಾವೇ ಅವರ ಒಂದು ಚಿಂತನೆಗಳನ್ನ, ಅವರ ಏನು ಅವ್ರು ಕೊಟ್ಟಿರ್ತಕ್ಕಂತಹ, ನಮಗಾಗಿ ಮಾಡಿರ್ತಕ್ಕಂಥ ಅವರ ಎಲ್ಲ ಶ್ರಮವನ್ನ ನಾವೆಲ್ಲರೂ ಕೂಡ ದಿನನಿತ್ಯವೂ ಕೂಡ ಪೂಜಿಸುವುದು ಅಷ್ಟೇ ಅಲ್ಲ, ನಮ್ಮ ಜೀವನದ ದಿನನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ ಬಾರ ಅನ್ನುವಂತಹ ಕರೆಯನ್ನು ಕೊಡುತ್ತಾ ನನ್ನ ಮಾತುಗಳನ್ನ ಆರಂಭ ಮಾಡ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಡೆಗೆ ಹೇಳ್ತಾರೆ, ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತಕ್ಕಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಇವತ್ತು ನಿಮ್ಮ ಮುಂದೆ ಇಷ್ಟೆಲ್ಲ ಜನಗಳ ಮುಂದೆ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣ, ಅವರ ಆಶೀರ್ವಾದದಿಂದ ನಾನು ಇವತ್ತು ನಿಮ್ಮ ಮುಂದೆ ಕಲಿತು ಒಂದೆರಡು ಮಾತುಗಳನ್ನ ಆಡುವಂತ ಶಕ್ತಿ ನನಗೆ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ದೇವರು ಅವರೇ, ನನಗೆಲ್ಲವೂ ಅವರೇ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈಗಾಗಲೇ ಹೇಳಿದೆ, ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತಕ್ಕಂಥ ಮಾತನ್ನ. ಇತಿಹಾಸ ಅಂದರೆ ಮನುವಾದಿಗಳು, ಮನುವಾದಿ ಮನಸ್ಥಿತಿ ಇರ್ತಕ್ಕಂಥವ್ರು ಸೃಷ್ಟಿಸಿರ್ತಕ್ಕಂಥ ರಾಜ ರಾಣಿಯರ ಕತೆ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಅವರ ಸಂಶೋಧನೆ ಫಲವಾಗಿ ಬಂದಿರತಕ್ಕಂಥ ಈ ದೇಶದ ಸಾಮಾನ್ಯ ಜನರ ಬದುಕು ಜೀವನ ಇದೆಯಲ್ಲ, ಅದು ಇತಿಹಾಸ. ಅಂತ ಇತಿಹಾಸವನ್ನು ನಾವು ಅರಿಲಿಲ್ಲ ಅಂದ್ರೆ, ಅಂತ ಇತಿಹಾಸವನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಇವತ್ತಿನ ನಾವ್ ಏನ್ ಬದುಕ್ತಾ ಇದ್ದೀವೋ ಇದು ಅರ್ಥ ಆಗಲ್ಲ, ಮುಂದೆ ಹೇಗ್ ಬದುಕ್ಬೇಕಂತಕ್ಕಂಥದ್ದು ಕೂಡ ಅರ್ಥ ಆಗಲ್ಲ. ಹಿಂದಿನ ಇತಿಹಾಸ ಹೇಗಿತ್ತು ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ, ಹಿಂದೆ ಒಬ್ಬ ತಾಯಿ, ಜಾಡಮಾರಿ ಆಗಿರ್ತಕ್ಕಂಥ ಒಬ್ಬ ತಾಯಿ ಕನಸನ್ನ ಏನ್ ಕಾಣ್ತಿದ್ಲು ಅಂತ ಹೇಳಿದ್ರೆ, ಅವರ ತಂದೆ ಎಲ್ಲೋ ಕೆಳಗೇರಿಯಲ್ಲಿ ಚಪ್ಪಲಿ ಹೊಲಿದ ಅಥವಾ ಬಾಚದ ಚರಂಡಿಯನ್ನು ಬಾಚತಕ್ಕಂಥ ಕೆಲಸ ಮಾಡ್ತಾ ಇದ್ರೆ, ತಾಯಿ ತನ್ನ ಗರ್ಭದಲ್ಲಿರ್ತಕ್ಕಂಥ ಮಗುಗೆ ಮಗುವಿನ ಮುಟ್ಕೊಂಡು ಕೇಳ್ತಾ ಇದ್ದಂತೆ, ನನ್ನ ಮಗ ಮೇಲಿನ ಕೇರಿಯಲ್ಲಿ ಚರಂಡಿ ಬಾಚುವಂತ ಆಗಲಿ ಅಂತ ಕನಸು ಕಾಣ್ತಾ ಇದ್ದಾನೆ. ಹಾಗೆ ಒಬ್ಬ ಚಪ್ಪಲಿ ಹೊಲಿತಕ್ಕಂತಹ ಒಬ್ಬ ತಾಯಿ ತನ್ನ ತಂದೆ ಕೆಳಗೇರಿಯಲ್ಲಿ ಚಪ್ಪಲಿ ಹೊಲಿತಾ ಇದ್ರೆ, ನನ್ನ ಮಗ ಮೇಲಿನ ಕೇರಿಯವರ ಚಪ್ಪಲಿ ಹೊಲಿಯುವಂತಹ ಆಗ್ಲಿ ಅಂತ ಹೇಳಿ ಕನಸು ಕಾಣ್ತಾ ಇದ್ರಂತೆ. ಒಬ್ಬ ಕುರಿ ಕಾಯ್ತಕ್ಕಂತಹ ತಾಯಿ, ಅವರ ತಂದೆ ಒಂದು ನೂರು ಕುರಿ ಕಾಯಿದ್ರೆ ಅವರ ಅಪ್ಪ ಸಾರಿ ಅವರ ತಂದೆ ನೂರು ಕುರಿ ಕಾಯ್ದ್ರೆ ಮಗ ನೂರು ಏನು ನೂರು ಕುರಿಯನ್ನ ಕಾಯ್ಲಿ ಅಂತಕ್ಕಂಥ ಒಂದು ಕನಸನ್ನ ಕಾಣ್ತಾ ಇದ್ರು. ಅಂದ್ರೆ ಈ ದೇಶದ ತೊಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಜನ ಕೇವಲ ಅವರ ಕನಸು ಬಹಳ ಸೀಮಿತ ಆಗಿತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮದ ಫಲವಾಗಿ ಇವತ್ತು ಹೆಮ್ಮೆಯಿಂದ ಒಬ್ಬ ತಾಯಿ ತನ್ನ ಮಗ ಬರೇ ಕುರಿಗಾಯದಲ್ಲ, ಬರೇ ಚಪ್ಪಲಿ ಹೊಲಿಯೋದಲ್ಲ, ಒಬ್ಬ ಶಿಕ್ಷಣವಂತನಾಗಿ ಅತ್ಯಂತ ಏನು ಪ್ರಜ್ಞಾವಂತ ಜೀವಿಯಾಗಿ ಈ ದೇಶದ ಏನು ಸದಸ್ಯರಾಗಬಹುದು, ಗ್ರಾಮ ಪಂಚಾಯತಿ ಸದಸ್ಯರಾಗಬಹುದು, ಈ ದೇಶ ಒಂದು ಡಿ ಸಿ ಆಗ್ಬಹುದು, ಎ ಸಿ ಆಗಬಹುದು, ಮತ್ತೆ ರಾಜಕಾರಣಿ ಆಗ್ಬಹುದು, ಮುಖ್ಯಮಂತ್ರಿ ಆಗ್ಬಹುದು, ಸಿ ಎಂ ಆಗ್ಬೋದು, ರಾಷ್ಟ್ರಪತಿ ಕೂಡ ಆಗುವತಕ್ಕಂತ ಕನಸು ಕಾಣ್ತಕ್ಕಂಥ ಶಕ್ತಿ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಯಾರೆಲ್ಲ ಇತಿಹಾಸದ ಪುಟಗಳನ್ನ ತೆರೆದು ನಾವು ನೋಡಿದಾಗ ಇವತ್ತು ಯಾರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಂದಾದ ಮೇಲೆ ಮುಖ್ಯಮಂತ್ರಿಗಳಾಗಿದ್ದಾರೆ, ರಾಷ್ಟ್ರಪತಿಗಳಾಗಿದ್ದಾರೆ, ಅಥವಾ ಏನು ಎಂ ಎಲ್ ಎಗಳಾಗಿದ್ದಾರೆ, ಎಂ ಪಿಗಳಾಗಿದ್ದಾರೆ ಅಂತ ನೋಡಿದಾಗ ಒಬ್ಬ ಏನು ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ, ಏನು ಜಮೀನು ವ್ಯವಸಾಯ ಮಾಡ್ತಕ್ಕಂಥ ಆ ದೇವೇಗೌಡರವರು ಮುಖ್ಯಮಂತ್ರಿ ಆಗಿದ್ದಾರೆ, ಪ್ರಧಾನಮಂತ್ರಿ ಕೂಡ ಆಗಿದ್ದಾರೆ. ಒಬ್ಬ ಕುರಿ ಕಾಯ್ತಕ್ಕಂಥ ಏನು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರ ಜೆ ಏನು ದೇವೇಗೌಡರವರ ಮಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾರೆ. ಅಷ್ಟೇ ಅಲ್ಲ, ಚಾ ಮಾರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಈಗ ತಾನೇ ಮೊನ್ನೆ ತಾನೇ ಒಬ್ಬ ಬುಡಕಟ್ಟು ಮಹಿಳೆ ಒಬ್ಬ ಬುಡಕಟ್ಟು ಮಹಿಳೆ ಈ ದೇಶದ ಅತ್ಯುನ್ನತ ಹುದ್ದೆಯಾಗಿರ್ತಕ್ಕಂಥ ರಾಷ್ಟ್ರಪತಿ ಸ್ಥಾನವನ್ನ ಅಲಂಕರಿಸಿದ್ದಾಳೆ ಅಂತ ಹೇಳಿದ್ರೆ ಇದೆಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮದ ಫಲ. ಅವರ ಶ್ರಮದ ಫಲದಿಂದಾಗಿ ಇವತ್ತು ಪ್ರತಿಯೊಬ್ಬರು ಕೂಡ ದೇಶದಲ್ಲಿ ನಾನು ಏನು ಬೇಕಾದ್ರೂ ಆಗಬಲ್ಲೆ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಸಾಮಾನ್ಯ ಮನುಷ್ಯ, ಮಹಿಳೆ ಕೂಡ, ಒಬ್ಬ ಸಾಮಾನ್ಯ ಮಹಿಳೆ ಕೂಡ ದೇಶದಲ್ಲಿ ನಾನು ಏನು ಬೇಕಾದ್ರೂ ಆಗಬಲ್ಲೆ ಅಂತಕ್ಕಂಥ ಕನಸನ್ನ ಕಾಣ್ತಕ್ಕಂಥ, ಕೆಚ್ಚದೆಯನ್ನ ತೋರಿಸ್ತಕ್ಕಂಥ ಒಂದು ಶಕ್ತಿ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಅವರ ಶ್ರಮ, ಅವರು ಮಾಡಿರ್ತಕ್ಕಂಥ ಕೆಲಸ, ಸಾಧನೆ ಇದು ಕೇವಲ ಜನಗಳ ತಲೆಯಲ್ಲಿ ಎಂತ ಹೊಲಸು ತುಂಬಿಕೊಂಡಿದೆ ಅಂತ ಹೇಳಿದ್ರೆ, ತುಂಬಿದ್ದಾರೆ ಅಂತ ಹೇಳಿದ್ರೆ ಕೇವಲ ಅವರ ಜಾತಿ. ಇವತ್ತು ಕೂಡ ಜಾತಿ ಅನ್ನತಕ್ಕಂಥದ್ದು ಜನಗಳಲ್ಲಿ ರಕ್ತಗತವಾಗಿ ಬೆರ್ತೋಗಿದೆ. ವ್ಯಕ್ತಿಯ ಸಾಧನೆಯನ್ನ, ಆ ವ್ಯಕ್ತಿಯಿಂದ ಏನ್ ಅನುಕೂಲ ಆಗಿದೆ ಅನ್ನೋದನ್ನ ಜನ ಅಥವಾ ಜನರ ಮನಸ್ಥಿತಿ ನೋಡೋದಿಲ್ಲ. ಬದಲಾಗಿ ಆ ವ್ಯಕ್ತಿ ಯಾವ ಜಾತಿಯವನು ಅಂತಕ್ಕಂಥದ್ದನ್ನ ನೋಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಅತ್ಯಂತ ಸಣ್ಣತನವಿರ್ತಕ್ಕಂಥ ಜನ ಅವರ ಜಾತಿ ಹಿಡ್ಕೊಂಡು ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಏನು ಅನುಕೂಲ ಮಾಡಿದ್ದಾರೆ, ಅವ್ರಿಗೆ ಮಾತ್ರ ಏನು ಎಲ್ಲ ಅವಕಾಶಗಳನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಭ್ರಮೆಯನ್ನ ಜನಗಳ ತಲೆಯಲ್ಲಿ ಸೃಷ್ಟಿ ಮಾಡಿದ್ದಾರೆ. ಏನಿವತ್ತು ತೊಂಬತ್ತೇಳು ಪರ್ಸೆಂಟ್ ಮಹಿಳೆಯರಿಗೆ, ಸರ್ವ ಮಹಿಳೆಯರನ್ನು ಒಳಗೊಂಡಂತೆ, ಸರ್ವ ಮಹಿಳೆಯರನ್ನು ಬ್ರಾಹ್ಮಣ ಸ್ತ್ರೀಯಿಂದ ಹಿಡ್ಕೊಂಡು ಅತ್ಯಂತ ಕೆಳ ವರ್ಗದ ಸಾಮಾನ್ಯ ಸ್ತ್ರೀಯವರೆಗೂ ಕೂಡ ಒಟ್ಟಾರೆ ಮಹಿಳೆಯರು ಮತ್ತು ಈ ದೇಶದ ಒಟ್ಟಾರೆ ಒಟ್ಟಾರೆ ಮೂರು ತ್ರೀ ಪರ್ಸೆಂಟ್ ಬಿಟ್ಟು ಉಳಿದ ಎಲ್ಲ ಶೂದ್ರ ಪುರುಷರೆಲ್ಲರಿಗೂ ಕೂಡ ಏನು ಈ ದೇಶದ ಪ್ರತಿಯೊಂದು ಹಕ್ಕುಗಳನ್ನ ಮತ್ತು ಕರ್ತವ್ಯಗಳನ್ನ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದವಿಲ್ಲದೆ ಸರ್ವ ಸಮಾನತೆಯನ್ನ ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಇವತ್ತೇನು ನಾವು ಪ್ರತಿಯೊಂದು ಜಾತಿಯ ಜನಾಂಗದಲ್ಲೂ ಪ್ರತಿಯೊಂದು ಧರ್ಮಗಳಲ್ಲೂ ನಾವು ಪೂಜಿಸುವಂತಹ ದೇವರುಗಳು ಯಾವ ನಮಗೆ ಈ ಅವಕಾಶವನ್ನ ಕೊಟ್ಟಿಲ್ಲ. ಶತಶತಮಾನಗಳಿಂದಲೂ ಕೂಡ ನಾವು ಬದುಕ್ತಾ ಇದ್ದೇವೆ. ಶತಶತಮಾನಗಳಿಂದಲೂ ಕೂಡ ನಾವು ಏನೆಲ್ಲ.